ನಗರೋತ್ಥಾನ ಯೋಜನೆಯ ನಾಲ್ಕನೇ ಹಂತದ ಯೋಜನೆಯಡಿಯಲ್ಲಿ ನಗರದ ದೇವಿ ಕಾಲೋನಿಯಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಚಾಲನೆ ನೀಡಿದ ಪೌರಾಡಳಿತ ಸಚಿವ ರಹೀಂ ಖಾನ್. ಇಂದು ಬೀದರ್ ನಗರದ ಹೊಸ ಬಸ್ ನಿಲ್ದಾಣ ಪಕ್ಕದಲ್ಲಿ ಬರುವಂತಹ ದೇವಿ ಕಾಲೋನಿಯಲ್ಲಿ ಇಂದು ನಗರೋತ್ಥಾನ ಯೋಜನೆಯ ನಾಲ್ಕನೇ ಹಂತದ ಯೋಜನೆಯಡಿಯಲ್ಲಿ ಐವತ್ತು ಲಕ್ಷದ ಚರಂಡಿ ಮತ್ತು ಸಿಸಿ ರಸ್ತೆ ಕಾಮಗಾರಿಗೆ ನಗರದ ಸಭೆಯ ಅಧ್ಯಕ್ಷರಾದಂಥ ಮೊಹಮ್ಮದ್ ಗೌಸ್ರವರು ಸಮ್ಮುಖದಲ್ಲಿ ಸ್ಥಳೀಯ ಶಾಸಕರು ಹಾಗೂ ಪೌರಾಡಳಿತ ಸಚಿವ ರಹೀಂ ಖಾನ್ ರವರು ಚಾಲನೆಯನ್ನ ನೀಡಿದರು. ಕಾಮಗಾರಿಗೆ ಚಾಲನೆ ನೀಡಿದ ನಂತರ ಮಾತನಾಡಿದ ಸಚಿವ ರಹೀಂ ಖಾನ್ ರವರು, ಸ್ಥಳೀಯರೊಂದಿಗೆ ಚರ್ಚೆಯನ್ನ ಮಾಡಿ ಸ್ಥಳೀಯರ ಅಭಿಪ್ರಾಯದಂತೆ ಮೊದಲು ಚರಂಡಿ ಹಾಗೂ ಕಾಮಗಾರಿ ಪೂರ್ಣಗೊಳಿಸುವ ನಂತರವೇ ರಸ್ತೆ ಕಾಮಗಾರಿ ಪ್ರಾರಂಭಿಸಲು ಕಾಮಗಾರಿಯ ಗುತ್ತಿದಾರರಿಗೆ ಆದೇಶವನ್ನು ನೀಡಿದಲ್ಲದೆ, ರಸ್ತೆಗಿಂತಲೂ ಚರಂಡಿ ಕಾಮಗಾರಿ ಅತಿ ಮುಖ್ಯವಾದದ್ದು. ಚರಂಡಿ ಕಾಮಗಾರಿ ಆದಮೇಲೆ ರಸ್ತೆ ಕಾಮಗಾರಿ ಮಾಡೋದರಿಂದ ರಸ್ತೆ ಮೇಲಿನ ನೀರನ್ನ ಚರಂಡಿಗೆ ಹೋಗುವಂತೆ ರಸ್ತೆ ನಿರ್ಮಿಸಲು ಸಾಧ್ಯವಾಗುವುದಂತ ಹೇಳುವ ಮೂಲಕ ಚರಂಡಿಯ ಮಹತ್ವದ ಬಗ್ಗೆ ಹೇಳಿದರು. ಯಾವುದೋ ಒಂದು ಮಾಧ್ಯಮದಲ್ಲಿ ಸಚಿವ ಸ್ಥಾನದ ಬಗ್ಗೆ ಮಾತನಾಡಿದರೆ ಸಚಿವ ಸ್ಥಾನ ಹೇಗಿರುತ್ತದೆ ಅಂತ ಪಕ್ಷದ ಹೈಕಮಾಂಡ್ ಏಕೆ ಅಂತ ಸಚಿವರು ಕೈ ಬಿಡುವ ಬಗ್ಗೆ ಪ್ರಸಾರ ಮಾಡಿದ ಮಾಧ್ಯಮಗಳ ಬಗ್ಗೆ ಕಿಡಿಕಾರಿದ ಸಚಿವ ರಹೀಂ ಖಾನ್.
ಸ್ವಲ್ಪ ರೋಡ್ ಡ್ರೈನ್ದು ಸಮಸ್ಯೆ ಇತ್ತು.
ಇದು ಸಮಾಚಾರ ಆತದ ಅದು ಅವ್ನು ಲೋಗೋ ತಕೋರಿ.
ಈಗ ನಾನು ಐವತ್ತು ಲಕ್ಷದು ರೋಡ್ ಡ್ರೈನ್ದು ಕೆಲಸ ಸ್ಟಾರ್ಟ್ ಮಾಡಿಸಿದ್ದೀನಿ. ಇನ್ನೂ ಬೇಕಾದರೂ ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ ಏನೋ ಎಕ್ಸ್ಟ್ರಾ ಬೇಕಾದರೂ ಅದು ರಿಲೀಸ್ ಮಾಡಲಿಕ್ಕೆ ಹೇಳ್ತೇನೆ. ಈಗ ಇಲ್ಲಿ ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರು ಬಂದಿದ್ದಾರೆ, ಮೊಹಮ್ಮದ್ ಗೌಸ್ ಅವರು, ಉಪಾಧ್ಯಕ್ಷ ಧನರಾಜ್ ಹಂಗರ್ಗಿ ಅವರಿದ್ದಾರೆ, ಮುನ್ಸಿಪಾಲ್ಟಿ ಕಮಿಷನರ್ ಮತ್ತು ಪಿ ಡಿ ಇದ್ದಾರೆ, ಮತ್ತು ಜೊತೆಗೆ ಧನೂರ್ ಅವರು ಇದ್ದಾರೆ, ರಾಜು ರಾಜು ಚಿಂತಾಮಣಿ ಕೌನ್ಸಿಲರ್ ತುಮಿ ಅದೇನಾ ಆ ಥರ ಸರ್ಕಾರ ಸಾಹೇಬರು, ಆ ಥರ ಎಲ್ಲ. ದೇವಿ ಕಾಲೋನಿ ಅಂದರೂ ತುಂಬ ಹಳೇದು ಮತ್ತು ಇಲ್ಲಿ ಎಲ್ಲ ರೆಸ್ಪಾನ್ಸಿಬಿಲಿಟಿ ಸಿಟಿ ರೆಸ್ಪಾನ್ಸಿಬಿಲಿಟಿ ಸಿಟಿ ಜನ ಇರ್ತಾರೆ. ಡಾಕ್ಟರ್ಸ್, ಇಂಜಿನಿಯರ್ಸ್ ಮತ್ತು ಇಂಡಸ್ಟ್ರಿಯಲಿಸ್ಟ್, ಬಿಸ್ನೆಸ್ ಮ್ಯಾನ್. ಈ ದೇವಿ ಕಾಲೋನಿಗೆ ಒಂದು ಒಳ್ಳೆ ಮಾಡಿ ಮಾಡಬೇಕಂತ ಪ್ಲ್ಯಾನ್ ಇದೆ. ಇಲ್ಲಿ ನನಗೆ ಸರ್ಕಾರ ಸಾಹೇಬರು ಹೇಳಿದ್ದಾರೆ, ಫಸ್ಟ್ ಡ್ರೈನ್ ಮಾಡಬೇಕಂದ್ರು. ಯಾಕಂದರೆ ಫಸ್ಟ್ ಡ್ರೈನ್ ಕರೆಕ್ಟ್ ಆದರೂ ರೋಡಿಂದು ನೀ ರೋಡ್ ಸರಿಯಾಗಿ ಆಗ್ತದೆ ಮತ್ತು ವಾಟರ್ ಸಿಸ್ಟಮ್ ಸರಿಯಾಗಿ ಆಗ್ತದೆ. ಅದ್ರ ಸಲುವಾಗಿ ಫಸ್ಟ್ ಡ್ರೈನ್ದು ಕೆಲಸ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದೇನೆ. ಹಂಡ್ರೆಡ್ ಪರ್ಸೆಂಟ್ ನಾನು ದೇವಿ ಕಾಲೋನಿ ಎಲ್ಲರಿಗೆ ಧನ್ಯವಾದ.
ಸರ್, ಮೈಲೂರು ವಿಶೇಷ ಇದೆ. ಮೈ ಮೈಲೂರಿನಿಂದ
ಈಗ
ನಿಂದ್ರ ನಿಂದ್ರ ಸರ್, ಒಂದು ನಿಮಿಷ, ಒಂದು
ಗುಂಪ ಹೋಗೋದು
ನಿಂದ್ರ ನಿಂದ್ರ.
ನಿಮಿಷ
ರೋಡಿಗೆ ಅದು.
ಈಗ ಆಲ್ರೆಡಿ ಐವತ್ತು ಲಕ್ಷ ಟೆಂಡರ್ ಆಗಿ ಸ್ಯಾಂಕ್ಷನ್ ಅಮೌಂಟ್
ನಿಂದ್ರಿ.
ಒಂದು ಸೆಕೆಂಡ್
ಕೊಟ್ಬಿಟ್ಟಿದ್ದೆವು. ಬ ಮತ್ತೆ ಮುಂದೆ ಏನೋ ಜಾಸ್ತಿ ಬೇಕಂದ್ರು ಏನೋ ನಾನು ಐವತ್ತು ಲಕ್ಷ ತನಕ ಕೊಡ್ತೀನಿ.
ಅಂದ್ರೆ ಅದರಲ್ಲಿ ರೋಡು ಡ್ರೈನೇಜ್ ಎರಡು ಬಂತು ಸರ್.
ಹಾಂ, ರೋಡ್ ಫಸ್ಟ್ ಡ್ರೈನ್ ಮಾಡ್ತಾರೆ, ಆಮೇಲೆ ರೋಡ್, ಆಮೇಲೆ ಮತ್ತೆ ಬೇರೆ ಯಾವುದು ಇದ್ದರೂ ಮಾಡ್ತಾರೆ.
ಸರ್, ಡ್ರೈನ್ ಸೈಜ್ ಏನಿರಬೇಕು?
ಅವರು ಎಸ್ಟಿಮೇಟ್ ಮಾಡ್ತಾರೆ, ರೆಡಿ ಮಾಡ್ತಾರೆ.
ಸರ್, ಮೈಲೂರಿನಿಂದ ಗುಂಪ ಹೋಗೋದು ಹೆವಿ ರೋಡ್
ಸರ್.
ಅದು ನಮ್ಮ ದೇವಿ ಕಾಲೋನಿ ಹೇಳಿ ಸರ್, ದೇವಿ ಕಾಲೋನಿ ಹೇಳ್ರಿ ಬರೀ.
ಡ್ಯಾಮೇಜ್ ಆಗಿದೆ, ಅದು ಯಾಕೆ ಮಾಡ್ತಾರ?
ಆ ಮೈಲೂರು ಆಮೇಲೆ.
ಯಾವುದು
ಮೈಲೂರಿನಿಂದ ಗುಂಪ ಹೋಗೋದು ಅದಿಗಿ ಯಾಕೆ ಭಾಳ
ಅದು ಮಾಡ್ತೀವಿ. ಅದು ರೋಡ್, ಅದು ರೋಡಿಗೆ ದುಡ್ಡು ಇಟ್ಟಿದ್ದೇನೆ.